ತಪಸ್ಸು ಕಾಲದ 5ನೇ ವಾರ ಮಂಗಳವಾರ. ಈ ದಿನದ CARMEL DHYANAಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಯೆಹೂದ್ಯರಿಗೆ, ನಾನು ಹೊರಟು ಹೋಗುತ್ತೇನೆ, ನೀವು ನನ್ನನ್ನು ಹುಡುಕುವಿರಿ, ಆದರೆ ನಿಮ್ಮ ಪಾಪದಲ್ಲೇ ನೀವು ಸಾಯುವಿರಿ, ನಾನು ಹೋಗುವಲ್ಲಿಗೆ ನೀವು ಬರಲಾರಿರಿ ಎಂದರು. ಅದಕ್ಕೆ ಯೆಹೂದ್ಯರು, ತಾನು ಹೋಗುವಲ್ಲಿಗೆ ನಮ್ಮಿಂದ ಬರಲಾಗದಂತೆ, ಹಾಗಾದರೆ ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂಬುದು ಇವನ ಇಂಗಿತವೇ ಎಂದು ಮಾತನಾಡಿಕೊಂಡರು. ನೀವು ನರಲೋಕದವರು, ನಾನು ಪರಲೋಕದವನು. ನಿಮ್ಮಂತೆ ನಾನು ಇಹಲೋಕದವನಲ್ಲ, ನಿಮ್ಮ ಪಾಪಗಳಲ್ಲೇ ನೀವು ಸಾಯುವಿರಿ ಎಂದು ಯೇಸು ಅವರಿಗೆ ಹೇಳಿದರು. ಅವರು ನೀನು ಯಾರು ಎಂದು ಪ್ರಶ್ನಿಸಿದರು. ಯೇಸು, ನಾನು ಯಾರೆಂದು ನಿಮಗೆ ಮೊದಲಿನಿಂದಲೂ ತಿಳಿಸುತ್ತಾ ಬಂದಿದ್ದೇನೆ. ನಿಮ್ಮನ್ನು ಕುರಿತು ನಾನು ಎಷ್ಟೋ ಹೇಳಿಯೇನು, ಎಷ್ಟೋ ಖಂಡಿಸಿಯೇನು, ಆದರೆ ನನ್ನನ್ನು ಕಳುಹಿಸಿದಾತನು ಹೇಳಿದ್ದನ್ನೇ ಲೋಕಕ್ಕೆ ಸಾರುತ್ತೇನೆ. ಆತನು ಸತ್ಯ ಸ್ವರೂಪಿ ಎಂದು ಹೇಳಿದರು. ಯೇಸು ತಮ್ಮ ಪಿತನನ್ನು ಕುರಿತು ಹೀಗೆನ್ನುತ್ತಿದ್ದಾರೆಂದು ಅವರು ಅರಿತುಕೊಳ್ಳಲಿಲ್ಲ ಎಂದೇ ಯೇಸು ಮತ್ತೆ ಇಂತೆಂದರು, ನರಪುತ್ರನನ್ನು ನೀವು ಮೇಲಕ್ಕೇರಿಸಿದಾಗ ಇರುವಾತನೇ ನಾನು ಎಂದು ನಿಮಗೆ ತಿಳಿಯುವುದು. ನಾನಾಗಿಯೇ ಏನನ್ನು ಮಾಡುವುದಿಲ್ಲವೆಂದು ಪಿತನು ನನಗೆ ಬೋಧಿಸಿದಂತೆ ನಾನು ಮಾತನಾಡುತ್ತೇನೆಂದು ನಿಮಗೆ ಆಗ ಅರಿವಾಗುವುದು. ನನ್ನನ್ನು ಕಳುಹಿಸಿದಾತನು ನನ್ನೊಡನಿದ್ದಾನೆ. ಆತನು ಮೆಚ್ಚುವುದನ್ನೇ ನಾನು ಸತತವೂ ಮಾಡುವುದರಿಂದ ಆತನು ನನ್ನನ್ನು ಏಕಾಂಗಿಯಾಗಿ ಬಿಟ್ಟಿಲ್ಲ. ಯೇಸು ಹೀಗೆ ಹೇಳಿದ್ದನ್ನು ಕೇಳಿ ಹಲವರಿಗೆ ಅವರಲ್ಲಿ ನಂಬಿಕೆ ಹುಟ್ಟಿತು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಯೇಸು, ನಾನು ಈ ಲೋಕದವನಲ್ಲ, ನಾನು ಸ್ವರ್ಗಲೋಕಕ್ಕೆ ಸೇರಿದವನು ಎಂಬಂತಹ ಸತ್ಯವನ್ನ ಇಲ್ಲಿ ತಿಳಿಸುತ್ತಾರೆ. ಸ್ವರ್ಗದಿಂದ ಧರೆಗಿಳಿದು ಬಂದ ಯೇಸು ನಮ್ಮೆಲ್ಲರನ್ನ ಸ್ವರ್ಗದತ್ತ ಒಯ್ಯುವಂತಹ ಪ್ರಯತ್ನದಲ್ಲಿ ತಮ್ಮ ಪ್ರಾಣವನ್ನೇ ತೆರಬೇಕಾಯಿತು. ಮನುಷ್ಯ ಪಾಪ ಮಾಡುತ್ತಾನೆ, ಪಾಪದಲ್ಲೇ ಸಾಯುತ್ತಾನೆ, ಅಲ್ಲಿಗೆ ಅಂತ್ಯ, ನಾಶ. ಆದರೆ ಯೇಸು ಪಾಪದಲ್ಲಿ ಸಾಯುವಂತಹ ಮನುಜನನ್ನ ಮತ್ತೆ ಮೇಲಕ್ಕೆತ್ತುವಂತಹ ಪ್ರಯತ್ನದಲ್ಲಿ ತಮ್ಮ ಪ್ರಾಣವನ್ನ ಶಿಲುಬೆಯಲ್ಲಿ ಕೊಡಬೇಕಾಯಿತು. ಆದರೆ ಯೇಸು ಇವೆಲ್ಲವೂ ದೇವರ ಚಿತ್ತ ಎಂಬುದಾಗಿ ತಿಳಿಸುತ್ತಾರೆ. ತಾನು ಮಾತನಾಡುವುದು ದೈವ ಚಿತ್ತಕ್ಕೆ ಅನುಗುಣವಾಗಿದೆ, ನಾನು ಮಾಡುವ ಪ್ರತಿಯೊಂದು ದೈವ ಚಿತ್ತಕ್ಕೆ ಅನುಗುಣವಾಗಿದೆ, ಏಕೆಂದರೆ ನಾನು ಇಹಲೋಕಕ್ಕೆ ಬಂದಿರುವುದೇ ದೇವಪಿತನ ಚಿತ್ತವನ್ನು ನೆರವೇರಿಸಲು. ಪಾಪ ಮಾಡುವುದೆಂದರೇನು? ಪಾಪ ಮಾಡುವುದೆಂದರೆ ದೈವ ಚಿತ್ತವನ್ನ ಮಾಡಲಾಗದೇ ಇರುವುದು. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಪಾಪ ಮಾಡುವುದೆಂದರೆ ನಮ್ಮ ಸ್ವಾರ್ಥದಲ್ಲೇ ಮುಳುಗಿ ದೈವ ಚಿತ್ತದಿಂದ ದೂರ ಇರುವಂಥದ್ದು. ಇನ್ನು ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಪಾಪವೆಂದರೆ ನನಗೆ ಏನು ತೋಚುತ್ತದೋ ಅದನ್ನು ಮಾಡುವುದು. ದೈವ ಚಿತ್ತದಿಂದ ದೂರವಿದ್ದು ಸ್ವಾರ್ಥಕ್ಕೆ ಬಲಿಯಾಗಿ ನನ್ನ ಯೋಚನೆಯೇ ಸರಿ ಎಂಬಂತಹ ದರ್ಪದಿಂದ, ಅಹಂಕಾರದಿಂದ ನನಗೆ ನನ್ನ ಯೋಜನೆಗೆ ತಕ್ಕದಾದಂತಹ ವಿಷಯಗಳನ್ನ ಮಾಡುವಂಥದ್ದು. ಆದ್ದರಿಂದಲೇ ನಾವು ಪಾಪ ಎಸಗುತ್ತೇವೆ, ದೇವರ ಚಿತ್ತವನ್ನು ಅರಿಯದಾಗುತ್ತೇವೆ, ದೇವರ ಚಿತ್ತದಿಂದ ದೂರ ಆಗುತ್ತಾ ಪಾಪಕ್ಕೆ ಶರಣಾಗಿ ನಾಶ ಹೊಂದುತ್ತೇವೆ. ಪಾಪದಿಂದ ಮರಣ, ವಿಶ್ವಾಸದಿಂದ ಜೀವ. ಪ್ರಭು ಯೇಸು ಕ್ರಿಸ್ತರು ನಮ್ಮಿಂದ ಅಪೇಕ್ಷಿಸುವುದಿಷ್ಟೇ, ನನ್ನ ಮಾತಿನಲ್ಲಿ ವಿಶ್ವಾಸವಿಡಿ. ಯಾಕೆಂದರೆ ನಾನು ಮಾಡಿದ ಪ್ರತಿಯೊಂದು, ನಾನು ಆಡಿದ ಪ್ರತಿಯೊಂದು ಮಾತು ದೇವರಿಂದ ಬಂದದ್ದು. ದೇವರಿಂದ ಬಂದಂತಹ ಈ ಮಾತನ್ನು ಆಲಿಸಿರಿ, ಸ್ವರ್ಗ ಸಾಮ್ರಾಜ್ಯಕ್ಕೆ ಬಾಧ್ಯಸ್ಥರಾಗಿ ನಿಮ್ಮ ಅಹಂಕಾರದಿಂದ ದರ್ಪದಿಂದ ಪಾಪ ಮಾಡುತ್ತಾ ನಾಶವಾಗುವುದು ಬಿಟ್ಟು ನನ್ನಲ್ಲಿ ವಿಶ್ವಾಸಿಸಿ ಧನ್ಯರಾಗಿ ಸ್ವರ್ಗ ಸಾಮ್ರಾಜ್ಯದ ಆ ಆನಂದಕ್ಕೆ ಬಾಧ್ಯಸ್ಥರಾಗಿ ಎಂಬಂತಹ ಕರೆಯನ್ನು ಪ್ರಭು ಯೇಸು ಕ್ರಿಸ್ತರು ನೀಡುತ್ತಾರೆ. ತಪಸ್ಸು ಕಾಲ ಈ ಆನಂದವನ್ನ ನಮ್ಮದಾಗಿಸಿಕೊಳ್ಳುವಂತಹ ಕಾಲ. ತಪಸ್ಸು ಕಾಲ ದೇವರ ಚಿತ್ತವನ್ನು ಅರಿಯುವಂತಹ ಕಾಲ. ತಪಸ್ಸು ಕಾಲ ದೇವರ ಚಿತ್ತವನ್ನು ಅರಿತು ಆ ಚಿತ್ತಕ್ಕೆ ಅನುಗುಣವಾಗಿ ಮಾತನಾಡುವಂತಹ ಪ್ರತಿಯೊಂದು ಕಾರ್ಯವನ್ನು ಜರುಗಿಸುವಂತಹ ಕಾಲ. ದೈವ ಚಿತ್ತವನ್ನು ಅರಿಯುತ್ತಾ ದೈವ ಚಿತ್ತಕ್ಕೆ ಅನುಗುಣವಾಗಿ ಬಾಳಲು ಬೇಕಾದ ವರಪ್ರಸಾದಗಳಿಗಾಗಿ ಪ್ರಾರ್ಥಿಸೋಣ, ತಲೆಬಾಗೋಣ, ದೀನತೆಯಿಂದ ದೈವ ಚಿತ್ತವನ್ನ ಆಲಿಸೋಣ. ಆಗ ದೈವ ಚಿತ್ತವನ್ನು ಮಾಡುತ್ತಾ ಆ ಶಾಂತಿ ಸಮಾಧಾನವನ್ನು, ಆನಂದವನ್ನು ನಮ್ಮ ಜೀವನದಲ್ಲಿ ಹೇರಳವಾಗಿ ಸವಿಯಲು ಸಾಧ್ಯವಾಗುತ್ತದೆ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.